ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಹಲವಾರು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. 2 ದಿನ ಮಾರ್ಕೆಟ್ ಕ್ಲೋಸ್ ಇತ್ತು, ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಗಳನ್ನು ತಿಳ್ಕೊಳ್ಳೋಣ. ಹಾಗೆ ನಾನು ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಓವರ್ ನೈಟ್ ಬರುವಂತಹ ಅಪ್ಡೇಟ್ಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಒಂದು ಇವೆಂಟ್ ನ ಬಗ್ಗೆ ತಿಳ್ಕೊಳ್ಳೋಣ. ಅದೇನಂತಂದ್ರೆ, ಎಲಾನ್ ಮಸ್ಕ್ ಇಂಡಿಯಾಗೆ ವಿಸಿಟ್ ಮಾಡ್ತಾರೆ ಅನ್ನುವಂತ ನ್ಯೂಸ್ ಲಾಸ್ಟ್ ವೀಕ್ ಬಂದಿತ್ತು. 22 ಅಥವಾ 23ನೇ ತಾರೀಕು ಬರ್ಬೋದು ಅನ್ನೋಂಥ ಸ್ಪೆಕ್ಯುಲೇಷನ್ಸ್ ಇತ್ತು. ಈಗ ಎಲಾನ್ ಮಸ್ಕ್ ಅವರೇ ಸ್ವತಃ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಈ ವಿಸಿಟ್ ಅನ್ನ ಅವರು ಸ್ವಲ್ಪ ದಿನಗಳ ಮಟ್ಟಿಗೆ ಮುಂದೂಡಿದ್ದಾರೆ. ಕಾರಣ ಕೂಡ ಕೊಟ್ಟಿದ್ದಾರೆ, ನೋಡಬಹುದು, ವೆರಿ ಹೆವಿ ಟೆಸ್ಲಾ ಒಬ್ಲಿಗೇಷನ್ಸ್. ಅಂದ್ರೆ ಟೆಸ್ಲಾದ ರಿಸಲ್ಟ್ ಇದೆ ಈ ವಾರ. ಸೊ ರಿಸಲ್ಟ್ ನ ಕಾರಣಕ್ಕೆ ಅವರು ಬರಕ್ಕಾಗ್ತಿಲ್ಲ, ಬಟ್ ಮುಂದಿನ ದಿನಗಳಲ್ಲಿ ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನೀವು ಆಟೋ ಎನ್ಸಿಲರಿ ಸೆಗ್ಮೆಂಟ್ ನ ಸ್ಟಾಕ್ ಗಳ ಕಡೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಮೊನ್ನೆ ಇವ್ರು ಬರ್ತಾರೆ ಅನ್ನುವಂತ ಸುದ್ದಿ ಕೇಳಿ ಹಲವು ಸ್ಟಾಕ್ ಗಳಲ್ಲಿ ರ್ಯಾಲಿ ಕಂಡು ಬಂದಿತ್ತು. ಅವುಗಳ ಕಡೆ ನಾಳೆ ಗಮನ ಕೊಡಿ, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಹಾಗಂತ ಸ್ಟಾಕ್ ಗಳು ನೆಗೆಟಿವ್ ಪರ್ಫಾರ್ಮೆನ್ಸ್ ಕೊಡ್ತವೆ ಅಂತ ಅಲ್ಲ, ಬಟ್ ಅವ್ರು ವಿಸಿಟ್ ಮಾಡ್ತಾರೆ ಅನ್ನೋ ಸುದ್ದಿ ಕೇಳಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಾಗ, ಮಾಡಲ್ಲ ಅದು ಮುಂದಕ್ಕೆ ಹೋಗಿದೆ ಅಂದಾಗ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದು. ಹಾಗಾಗಿ ಆ ಸ್ಟಾಕ್ ಗಳ ಕಡೆ ಗಮನ ಕೊಡಬಹುದು. ನೆಕ್ಸ್ಟ್ HDFC bank ನಾಳೆ ಸುದ್ದಿಯಲ್ಲಿರುತ್ತೆ. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ. ಡೀಟೇಲ್ ವಿಡಿಯೋ ಇವತ್ತು ಮಾರ್ನಿಂಗ್ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಕಂಪನಿಯ ರಿಸಲ್ಟ್ ಬಂದಿದೆ. ರಿಸಲ್ಟ್ ಅಲ್ಲಿ ಪಾಸಿಟಿವ್ಸ್ ಇದೆ, ನೆಗೆಟಿವ್ಸ್ ಇದೆ. ಹಾಗೆ ಇವತ್ತು ಕಾನ್ಕಾಲ್ ಅಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಸಾಕಷ್ಟು ವಿಚಾರಗಳನ್ನ ಮಾರ್ಕೆಟ್ ಮುಂದೆ ಇಟ್ಟಿದೆ. ಜೊತೆಗೆ ನೆಗೆಟಿವ್ ಪಾಯಿಂಟ್ಸ್ ಅನ್ನು ಕೂಡ ಮಾರ್ಕೆಟ್ ಮುಂದೆ ಇಟ್ಟಿದೆ, ಪಾಸಿಟಿವ್ ಪಾಯಿಂಟ್ಸ್ ಅನ್ನು ಕೂಡ ಇಟ್ಟಿದೆ, ಫ್ಯೂಚರ್ ಗ್ರೋತ್ ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಟಿದೆ. ಹಾಗಾಗಿ ಅಲ್ಲೇನಾದ್ರೂ ಪಾಸಿಟಿವ್ಸ್ ಮಾರ್ಕೆಟ್ಗೆ ಕಂಡು ಬಂದ್ರೆ ಇಮಿಡಿಯೇಟ್ಲಿ ಅದಕ್ಕೆ ತಕ್ಕಂತೆ ಕೂಡ ರಿಯಾಕ್ಷನ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ HDFC bank ನಾಳೆ ಸುದ್ದಿಯಲ್ಲಿರುತ್ತೆ. HDFC bank ನ ಜೊತೆಗೆ ಓವರ್ ಆಲ್ ನಿಫ್ಟಿ ಬ್ಯಾಂಕ್ ಸುದ್ದಿಯಲ್ಲಿರುತ್ತೆ. ಯಾಕಂದ್ರೆ HDFC bank ನ ರಿಸಲ್ಟ್ ಬೇರೆ ಬ್ಯಾಂಕಿಂಗ್ ಸೆಕ್ಟರ್ ನ ಸ್ಟಾಕ್ ಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಹಾಗಾಗಿ ಓವರ್ ಆಲ್ ನಿಫ್ಟಿ ಬ್ಯಾಂಕ್ ನ ಮೇಲೆ ಗಮನ ಇರಲಿ. ಹಾಗೆ HDFC bank ನ ಕಾಂಪಿಟೇಟರ್ ಕಂಪನಿಗಳಾದ ICICI bank, Kotak Mahindra, Axis bank ಇವುಗಳ ಕಡೆ ಕೂಡ ಗಮನ ಕೊಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ HDFC bank ನ ರಿಸಲ್ಟ್ ನ ನಂತರ ಅಂತ. ನೆಕ್ಸ್ಟ್ HDFC asset management ನ ರಿಸಲ್ಟ್ ಅನ್ನು ಕೂಡ ಈಗಾಗಲೇ ನಾನು ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ. ಸೊ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ ಕಂಪನಿ. ಹಾಗಾಗಿ ಹೋಪ್ಸ್ ಇದ್ದೇ ಇರುತ್ತೆ, ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬಹುದು ನಾಳೆ ಅಂತ. ಬಟ್ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. 79,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ನೋಡಬಹುದು, ಮೋರ್ ದನ್ 100% ಪಾಸಿಟಿವ್ ಇದೆ ಒನ್ ಇಯರ್ ಅಲ್ಲಿ HDFC AMC ಕೂಡ. ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ವಿಪ್ರೋ. ವಿಪ್ರೋದ ರಿಸಲ್ಟ್ ಕೂಡ ಈಗಾಗಲೇ ಬಂದಿದೆ. ಅದನ್ನು ಕೂಡ ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ವಿಪ್ರೋದ ADR ಅಲ್ಲಿ ಈಗಾಗಲೇ ರೆಸ್ಪಾನ್ಸ್ ಕಂಡು ಬಂದಿದೆ, ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಹಾಗಾಗಿ ಹೋಪ್ ಇಟ್ಕೊಳ್ಳೋಣ, ನಾಳೆ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ವಿಪ್ರೋ ಪಾಸಿಟಿವ್ ಆಗಿರುತ್ತೆ ಅಂತ. ಇರಲೇಬೇಕು ಅಂತ ಏನಿಲ್ಲ, ಇರಬಹುದು, ಇಲ್ದೇನೂ ಇರಬಹುದು. ಬಟ್ ADR positive ಆಗಿ ಕ್ಲೋಸಿಂಗ್ ಕೊಟ್ಟಿರೋದ್ರಿಂದ ಮೇ ಬಿ ಪಾಸಿಟಿವ್ ರೆಸ್ಪಾನ್ಸ್ ಇರಬಹುದು. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ.
ನೆಕ್ಸ್ಟ್ ಅಲೋಕ್ ಇಂಡಸ್ಟ್ರೀಸ್. ಇದ್ರ ಬಗ್ಗೆ ಕೂಡ ಈಗಾಗಲೇ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ರಿಲಯನ್ಸ್ ಇಂಡಸ್ಟ್ರೀಸ್ ಅಥವಾ ಮುಖೇಶ್ ಅಂಬಾನಿ ಅವರು ಇನ್ವೆಸ್ಟ್ ಮಾಡಿರುವಂತಹ ಒಂದು ಪೆನಿ ಸ್ಟಾಕ್. ಸೊ ರಿಸಲ್ಟ್ ಚೆನ್ನಾಗಿದೆ ಅಂತ ಖಂಡಿತ ಹೇಳಿಕ್ ಆಗೋದಿಲ್ಲ, ಯಾಕಂದ್ರೆ ಲಾಸ್ ಮೇಕಿಂಗ್ ಕಂಪನಿ, ಲಾಸ್ ಅಲ್ಲಿರುವಂತಹ ಕಂಪನಿ. ಒಂದೇ ಒಂದು ಪಾಸಿಟಿವ್ ನ್ಯೂಸ್ ಏನಂದ್ರೆ ಲಾಸ್ ಸ್ವಲ್ಪ ಕಡಿಮೆ ಆಗಿದೆ ಹಿಂದಿನ ಕ್ವಾರ್ಟರ್ಗೂ ಹಾಗೂ ಲಾಸ್ಟ್ ಇಯರ್ ಕ್ವಾರ್ಟರ್ಗೂ ಹೋಲಿಸಿದ್ರೆ. ಈ ವರ್ಷ ಅಥವಾ ಈ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಲಾಸ್ ಕಡಿಮೆ ಆಗಿದೆ. ಸೊ ಅದೊಂದೇ ಪಾಸಿಟಿವ್ ನ್ಯೂಸ್ ಈ ಕಂಪನಿಯ ರಿಸಲ್ಟ್ ಅಲ್ಲಿ ಇರುವಂತದ್ದು. ನೋಡೋಣ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನಾಳೆ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡಿರಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ನೆಕ್ಸ್ಟ್ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್. ಇದರ ರಿಸಲ್ಟ್ ಅನ್ನು ಕೂಡ ಈಗಾಗಲೇ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ. ರಿಸಲ್ಟ್ ಚೆನ್ನಾಗಿದೆ, ಜೊತೆಗೆ ಫ್ಯೂಚರ್ ಗ್ರೋತ್ ಅಪರ್ಚುನಿಟಿ ಇರುವಂತಹ ಕಂಪನಿ. ಆ ಒಂದು ಕಾರಣಕ್ಕೆ ಸಾಕಷ್ಟು ಜನ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರೋದು, ಇನ್ವೆಸ್ಟ್ ಮಾಡ್ತಾ ಇರೋದು. ರಿಸಲ್ಟ್ ಚೆನ್ನಾಗಿದೆ, ನೋಡೋಣ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಸೊ ರಿಸಲ್ಟ್ ಚೆನ್ನಾಗಿದೆ ಅಂದ ತಕ್ಷಣ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರಬೇಕು ಅಂತ ಏನಿಲ್ಲ, ಯಾಕಂದ್ರೆ ಬಿಗ್ ಪ್ಲೇಯರ್ಸ್ ಯಾವ ಪಾಯಿಂಟ್ ಅನ್ನ ನೋಡಿ ಡಿಸೈಡ್ ಮಾಡ್ತಾರೆ ಅನ್ನೋದ್ರ ಮೇಲೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಅವ್ರಿಗೆ ಯಾವ್ದಾದ್ರು ಬಿಗ್ ನೆಗೆಟಿವ್ ಪಾಯಿಂಟ್ ಕಂಡು ಬಂದ್ರೆ ಇಮಿಡಿಯೇಟ್ಲಿ ಪ್ರಾಫಿಟ್ ಬುಕ್ ಮಾಡಬಹುದು, ಬಿಗ್ ಪಾಸಿಟಿವ್ ಕಂಡು ಬಂದ್ರೆ ಇಮಿಡಿಯೇಟ್ಲಿ ಬೈಯಿಂಗ್ ಮಾಡಬಹುದು, ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗ್ಬೋದು ಸ್ಟಾಕ್. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ನಾವು ಜಸ್ಟ್ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ. ನೋಡೋಣ, ರಿಸಲ್ಟ್ ಅಂತೂ ಮೇಲ್ನೋಟಕ್ಕೆ ಖಂಡಿತ ಚೆನ್ನಾಗಿದೆ, ಅದರಲ್ಲಿ ಏನು ಡೌಟ್ ಇಲ್ಲ. ನೆಕ್ಸ್ಟ್ IREDA. IREDAದ ರಿಸಲ್ಟ್ ಅನ್ನು ಕೂಡ ಈಗಾಗಲೇ ಕವರ್ ಮಾಡಿದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಅನ್ನೇ ಕಂಪನಿ ಪ್ರೆಸೆಂಟ್ ಮಾಡಿದೆ. ಸೊ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇದು ಜಸ್ಟ್ ಎಕ್ಸ್ಪೆಕ್ಟೇಷನ್ ಅಷ್ಟೇ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ನಾಳೆ 9:15ಗೆ ಗೊತ್ತಾಗೋದು. ಸೊ ರಿಸಲ್ಟ್ ಅಂತೂ ಚೆನ್ನಾಗಿದೆ, ಹೋಪ್ ಇಟ್ಕೊಳ್ಳೋಣ. ಇಲ್ಲೂ ಕೂಡ 43,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ನೆಕ್ಸ್ಟ್ JSW energy. ಇವತ್ತು ಟ್ವಿಟರ್ ಅಲ್ಲಿ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನು ಈಗಾಗಲೇ ಕೊಟ್ಟಿದ್ದೀನಿ. ಕಂಪನಿಗೆ 700 ಮೆಗಾವಾಟ್ ಸೋಲಾರ್ ಪವರ್ ಪ್ರಾಜೆಕ್ಟ್ ಸಿಕ್ಕಿದೆ NTPC ಇಂದ. ನೀವು ಇಲ್ಲಿ ನೋಡಬಹುದು ನ್ಯೂಸ್ ಅನ್ನು. ಹಾಗಾಗಿ JSW energy ಕೂಡ ಸುದ್ದಿಯಲ್ಲಿರುತ್ತೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ, ಜೊತೆಗೆ ತುಂಬಾ ಒಳ್ಳೊಳ್ಳೆ ಆರ್ಡರ್ಗಳು ಈ ಕಂಪನಿಗೆ ಸಿಗ್ತಾ ಇದಾವೆ. ಹಾಗಾಗಿ ಈ ಕಂಪನಿ ಫೋಕಸ್ ಅಲ್ಲಿರ್ಲಿ. ಜೊತೆಗೆ ಮೊನ್ನೆ ತಾನೇ ಇದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿದ್ದೀರಿ ಅಂದ್ಕೊಳ್ತೀನಿ. 1 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಜಿಂದಾಲ್ ಗ್ರೂಪ್ ನ ಕಂಪನಿ, ಒಂದು ದೊಡ್ಡ ಗ್ರೂಪ್ ಕಾಂಗ್ಲೋಮರೇಟ್ ಅಂತ ಹೇಳ್ಬೋದು. ತುಂಬಾ ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಸಿಗ್ತಾ ಇದೆ. ಕಾನ್ಸಂಟ್ರೇಟ್ ಮಾಡಬಹುದು, ಈ ಕಂಪನಿ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಕೂಡ ಮಾಡಬಹುದು. ನಂತರ ದಿಲೀಪ್ ಬಿಲ್ಡ್ಕಾನ್ ಕಂಪನಿಯ ರೇಟಿಂಗ್ ಬಗ್ಗೆ ಕೆಲವೊಂದು ನ್ಯೂಸ್ ಗಳು ಬಂದಿದೆ. ಎಸ್ಪೆಷಲಿ ಬ್ಯಾಂಕಿಂಗ್ ಸರ್ವಿಸಸ್ ಗೆ ಸಂಬಂಧಪಟ್ಟಂತೆ ಕ್ರಿಸಿಲ್ ರೇಟಿಂಗ್ ಅನ್ನು ಅಪ್ಗ್ರೇಡ್ ಮಾಡಿದೆ. ಇದೊಂದು ಕನ್ಸ್ಟ್ರಕ್ಷನ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಕ್ರಿಸಿಲ್ ರೇಟಿಂಗ್ ಅಪ್ಡೇಟ್ ಮಾಡಿರೋದ್ರಿಂದ, ಅಪ್ಗ್ರೇಡ್ ಮಾಡಿರೋದ್ರಿಂದ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. Next REC limited. REC subsidiary form ಮಾಡಿದೆ ಪವರ್ ಟ್ರಾನ್ಸ್ಮಿಷನ್ ಗೆ ಸಂಬಂಧಪಟ್ಟಂತೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನಂತೂ ಕೊಟ್ಟಿರುವಂತಹ ಕಂಪನಿ. 1 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ನೋಡಬಹುದು, 240% ರ್ಯಾಲಿ ಕಂಡು ಬಂದಿರುವಂತಹ ಸ್ಟಾಕ್. ಅಬ್ಸರ್ವ್ ಮಾಡಿ ನಾಳೆ ಯಾವ ರೀತಿ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಇರುತ್ತೆ ಅಂತ. So next UltraTech cement company capacity expansion ಕಡೆ ಗಮನ ಕೊಡ್ತಾ ಇದೆ, ಗ್ರೈಂಡಿಂಗ್ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ. ನೋಡಬಹುದು, UltraTech Cement acquire India Cements Maharashtra asset for 315 crore. So India Cement asset ಅನ್ನು ಅಕ್ವೈರ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಮಹಾರಾಷ್ಟ್ರದಲ್ಲಿ 315 ಕೋಟಿಗೆ. ಇದು ಫರ್ದರ್ ಕಂಪನಿಯ ಗ್ರೈಂಡಿಂಗ್ ಕೆಪಾಸಿಟಿಯನ್ನ ಜಾಸ್ತಿ ಮಾಡುತ್ತೆ. ನೋಡಬಹುದು, 1.1 metric ton per annum. So ಈ ಕಾರಣಕ್ಕಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ರಡಾರ್ ಇಟ್ಕೊಂಡು, ಯಾವ ರೀತಿ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ರಿಯಾಕ್ಷನ್ ಇರುತ್ತೆ ಅಂತ. 2.7 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 26% ಪಾಸಿಟಿವ್ ಇದೆ.
5 ಇಯರ್ಸ್ ಅಲ್ಲಿ 100%. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಕಂಪನಿ ಇದು ಕೂಡ. ಬಟ್ ಸ್ವಲ್ಪ ಸ್ಲೋ ಆಗಿ ಮೂವ್ ಆಗುತ್ತೆ. ಸೊ ಅದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇಲ್ಲಿ. ಸೊ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ ಅಲ್ಟ್ರಾಟೆಕ್ ಸಿಮೆಂಟ್ ಅನ್ನು ಕೂಡ, ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನೆಕ್ಸ್ಟ್ VRL logistics ಸುದ್ದಿಯಲ್ಲಿರುತ್ತೆ. ಕಾರಣ, ಇತ್ತೀಚೆಗೆ HDFC asset management company ಅಥವಾ HDFC AMC ಇದರಲ್ಲಿ 2% ಸ್ಟೇಕ್ ಅನ್ನ ಬೈ ಮಾಡಿದೆ. ಸೊ ಅದೊಂದು ಮ್ಯೂಚುವಲ್ ಫಂಡ್ ಕಂಪನಿ, ಗೊತ್ತಿದೆ ನಿಮಗೆ. ಸೊ 2% ಸ್ಟೇಕ್ ಬೈ ಮಾಡಿರೋದ್ರಿಂದ ಈ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸೊ ಲಾಸ್ಟ್ 12ನೇ ತಾರೀಕು ಬೈ ಮಾಡಿದೆ ಅಂತ ಸುದ್ದಿ ಬಂದಿದೆ. ಸೊ ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಮ್ಮ ಕರ್ನಾಟಕದ ಕಂಪನಿ, ನಿಮ್ಗೆ ಎಲ್ರಿಗೂ ಗೊತ್ತಿರುವಂತದ್ದು. 4800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಡೌನ್ ಇದೆ. 5 ಇಯರ್ಸ್ ಅಲ್ಲಿ ಪರವಾಗಿಲ್ಲ, 108%. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಸೊ ನಾಳೆ ಅಬ್ಸರ್ವ್ ಮಾಡಿ, ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. Next land mark cars company Mahindra and Mahindra ಜೊತೆ MOU ಮಾಡ್ಕೊಂಡಿದೆ ಹೈದರಾಬಾದ್ ಅಲ್ಲಿ ವರ್ಕ್ಶಾಪ್ ಹಾಗೂ ಶೋರೂಮ್ಸ್ ಅನ್ನ ಶುರು ಮಾಡ್ಲಿಕ್ಕೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದೊಂದು ಪ್ರೀಮಿಯಂ ರೇಂಜ್ ನ ಕಾರ್ಸ್ ಅನ್ನ ಡೀಲರ್ಶಿಪ್ ಅನ್ನ ಹೊಂದಿರುವಂತಹ ಕಂಪನಿ. ನೀವು ಇಲ್ಲಿ ನೋಡಬಹುದು, Landmark Cars Limited is a leading premium automotive retail business in India with dealership for Mercedes Benz, Honda, Jeep, Volkswagen, Renault. ಈ ರೀತಿ ಪ್ರೀಮಿಯಂ ಕಾರ್ಸ್ ನ ಡೀಲರ್ಶಿಪ್ ಅನ್ನು ಹೊಂದಿರುವಂತಹ ಕಂಪನಿ ಲ್ಯಾಂಡ್ ಮಾರ್ಕ್ ಕಾರ್ಸ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ತುಂಬಾ ದಿನ ಎಷ್ಟು ಸಿಗೋದಿಲ್ಲ. 2022ರ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಲ್ಯಾಂಡ್ ಮಾರ್ಕ್ ಕಾರ್ಸ್ ಅನ್ನ. ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಇರುತ್ತೆ ಅಂತ. So next Sona BLW precision company ಮೆಕ್ಸಿಕೋದಲ್ಲಿ ತನ್ನ ಪ್ಲಾಂಟ್ ಅನ್ನ ಶುರು ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಎಲಾನ್ ಮಸ್ಕ್ ಅವರು ವಿಸಿಟ್ ಮಾಡೋದು ಮುಂದಕ್ಕೆ ಹೋಗಿರೋದಕ್ಕೂ ಕೂಡ ಸುದ್ದಿಯಲ್ಲಿರುತ್ತೆ ಈ ಸ್ಟಾಕ್. ಎಲಾನ್ ಮಸ್ಕ್ ಬರ್ತಾರೆ ಅಂತ ನ್ಯೂಸ್ ಬಂದಾಗ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿತ್ತು. ಸೊ ನಾಳೆ ಬರಲ್ಲ ಅನ್ನುವಂತ ನ್ಯೂಸ್ ಬಂದಿದೆ. ಸೊ ಆ ಕಾರಣಕ್ಕೆ ಏನಾದರೂ ರಿಯಾಕ್ಷನ್ ಇರುತ್ತಾ, ಅದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಕಂಪನಿಗೆ ಸಂಬಂಧಪಟ್ಟಂತೆ ಪಾಸಿಟಿವ್ ನ್ಯೂಸ್ ಕೂಡ ಇದೆ. ಮೆಕ್ಸಿಕೋದಲ್ಲಿ ತನ್ನ ಪ್ಲಾಂಟ್ ಅನ್ನ ಶುರು ಮಾಡಿರೋದು ಗ್ಲೋಬಲ್ ಡಿಮಾಂಡ್ ಅನ್ನ ಪೂರೈಸಲಿಕ್ಕೆ. ಇದು ಒಂದು ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಸ್ಟಡಿ ಮಾಡಬಹುದು. ಜೊತೆಗೆ ನಾಳೆ ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಓರಿಯೆಂಟ್ ಎಲೆಕ್ಟ್ರಿಕ್ ಕಂಪನಿಗೆ ತೆಲಂಗಾಣದಲ್ಲಿ ಫ್ಯಾಕ್ಟರಿ ಓಪನ್ ಮಾಡಲಿಕ್ಕೆ ಲೈಸೆನ್ಸ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದು ಕೂಡ ಪಾಸಿಟಿವ್ ನ್ಯೂಸ್ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿರೋದು. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. 4400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೆಗೆಟಿವ್ ಇದೆ, 8% 5 ಇಯರ್ಸ್ ಅಲ್ಲಿ. ಸೊ ಅಂತ ಒಳ್ಳೆ ರಿಟರ್ನ್ಸ್ ಅಂತೂ ಖಂಡಿತ ಜನರೇಟ್ ಆಗಿಲ್ಲ, 25%. ಹಾಗೆ ಹೈಯಿಂದ ನೋಡಬಹುದು, 2021ರ ಡಿಸೆಂಬರ್ ಇಂದ ಕೂಡ ಕಂಟಿನ್ಯೂಸ್ ಆಗಿ ಡೌನ್ ಟ್ರೆಂಡ್ ಅಲ್ಲೇ ಇದೆ ಸ್ಟಾಕ್. 44% ಇಲ್ಲಿವರೆಗೂ ಡೌನ್ ಆಗಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಖಂಡಿತ ಬಂದಿಲ್ಲ ಈ ಕಂಪನಿಯಲ್ಲಿ. ಸ್ಟಿಲ್ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿರೋದಂತೂ ಪಾಸಿಟಿವ್ ನ್ಯೂಸ್. ಬೇಕಿದ್ರೆ ನಾಳೆ ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ NTPC. NTPC ಜೊತೆ ಇಂಡಸ್ ಟವರ್, ಈ ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಎರಡು ಕಂಪನಿಗಳು ಕೂಡ MOU ಮಾಡ್ಕೊಂಡಿದ್ದಾವೆ. NTPಸಿಯ green energy unit and Indus Tower ಜೊತೆ ಆಗಿರುವಂತಹ ಒಪ್ಪಂದ, grid connected renewable energy plant ನ ಮಾಡೋದ್ರ ಸಂಬಂಧ ಎರಡು ಕಂಪನಿಗಳು MOU ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ NTPC ಇಂಡಸ್ ಟವರ್ಸ್ ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಈ ಎರಡು ಸ್ಟಾಕ್ ಗಳನ್ನ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ನೆಕ್ಸ್ಟ್ KPIT tech ಕೂಡ ಸುದ್ದಿಯಲ್ಲಿರುತ್ತೆ ನಾಳೆ. ಕಂಪನಿ ಪಾತ್ ಪಾರ್ಟ್ನರ್ ಟೆಕ್ನಾಲಜಿ ಅನ್ನುವಂತ ಒಂದು ಕಂಪನಿಯನ್ನ ಅಕ್ವೈರ್ ಮಾಡ್ಕೊಂಡಿದೆ. ಆ ಕಂಪನಿ ಈಗ KPIT ಹೋಲಿ ಓನ್ ಸಬ್ಸಿಡಿಯರಿ ಆಗಿದೆ. ಆ ಕಾರಣಕ್ಕಾಗಿ KPIT ಕೂಡ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇದು ಸಾಫ್ಟ್ವೇರ್ ಇಂಟಿಗ್ರೇಷನ್ ಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನಿ ಪಾತ್ ಪಾರ್ಟ್ನರ್. ಅದನ್ನ ಅಕ್ವೈರ್ ಮಾಡಿರೋದ್ರಿಂದ ಕಂಪನಿಗೆ ಮುಂದಿನ ದಿನಗಳಲ್ಲಿ ಬೆನಿಫಿಟ್ ಆಗ್ಬೋದು ಅನ್ನುವಂತ ನ್ಯೂಸ್ ಇದೆ. ಆ ಕಾರಣಕ್ಕಾಗಿ KPIT ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ನೆಕ್ಸ್ಟ್ ಯುನೋಮಿಂಡಾ ಕಂಪನಿ ಒಂದು ಅಕ್ವಿಸೇಷನ್ ಮಾಡಿದೆ. ವೆಸ್ಟ್ ಪೋರ್ಟ್ ಫ್ಯೂಯಲ್ ಸಿಸ್ಟಮ್ ಇಟಾಲಿ ಅನ್ನುವಂತ ಒಂದು ಕಂಪನಿಯನ್ನು ಅಕ್ವೈರ್ ಮಾಡಿದೆ ಅರೌಂಡ್ 15 ಕೋಟಿಗೆ. ಆ ಕಾರಣಕ್ಕಾಗಿ ಯುನೋಮಿಂಡಾ ಕೂಡ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ 100% ಅಕ್ವಿಸೇಷನ್ ಅಲ್ಲ, 26% ಸ್ಟೇಕ್ ಅನ್ನ ಕಂಪನಿ ತಗೊಂಡಿದೆ. ಇದ್ರ ಬಗ್ಗೆ ಕೂಡ ಇತ್ತೀಚೆಗೆ ಡೀಟೇಲ್ ವಿಡಿಯೋ ಮಾಡಿದೀನಿ, ಅದನ್ನು ನೋಡಿದ್ರೆ ಕಂಪನಿ ಬಗ್ಗೆ ಗೊತ್ತಿರುತ್ತೆ. 41,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ 42% ಇದೆ. 5 ಇಯರ್ಸ್ ಅಲ್ಲೂ ಕೂಡ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗೇ ಇದೆ. ಈ ಕಂಪನಿಯನ್ನು ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.